ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನು ನೋಡೋಣ. ಮೊದಲಿಗೆ ಪುನೀತ್ ಅವರು ವಿಜಯನಗರದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತು ಹತ್ತು ಎರಡು ಸಾವಿರದ ಆರು, ಸಮಯ ಹತ್ತು ಗಂಟೆ ಮೂವತ್ತು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಪುನೀತ್ ಅವರ ಪ್ರಶ್ನೆ ಶಿಕ್ಷಣಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆ ಆಗಿದೆ. ಜಾತಕವನ್ನು ಪರಿಶೀಲಿಸೋಣ. ನೋಡಿ, ತಮ್ಮದು ಧನುರ್ಲಗ್ನ. ಈ ಲಗ್ನದಿಂದ ಈಗ ಪಂಚಮ ಸ್ಥಾನವನ್ನು ಪರಿಶೀಲಿಸಿಕೊಳ್ಬೇಕು ಈ ಸಂದರ್ಭದಲ್ಲಿ ಹೈಯರ್ ಸ್ಟಡೀಸ್ ಬಗ್ಗೆ. ಹೀಗಾಗಿ ಪಂಚಮಾಧಿಪತಿ ಲಾಭಸ್ಥಾನದಲ್ಲಿದ್ದಾನೆ, ರವಿಯುಕ್ತನಾಗಿದ್ದಾನೆ. ಈ ಕಾರಣದಿಂದ ಮೌಢ್ಯತೆಯನ್ನು ಗಮನಿಸಿಕೊಳ್ಳೋದಾದರೆ ಮೌಢ್ಯನಾಗಿದ್ದಾನೆ. ರವಿಗೆ ಕುಜ ಅತ್ಯಂತ ಸಮೀಪದಲ್ಲಿದ್ದಾನೆ. ಕುಜನಿಗೆ ಹದಿನೇಳು ಡಿಗ್ರಿ ಅಂತರ ಇರಬೇಕು ಅಂತ ಶಾಸ್ತ್ರಗಳು ಸೂಚಿಸುತ್ತೆ. ಒಂದೊಂದು ಗ್ರಹಕ್ಕೆ ಒಂದೊಂದು ಡಿಗ್ರಿ, ಇಷ್ಟು ಡಿಗ್ರಿ ದೂರ ಇರಬೇಕು ಅಂತ. ಚಂದ್ರ ಸಮೀಪದಲ್ಲಿದ್ದರೆ ಅವನಿಗೆ ಪಕ್ಷದ ಬಲ ಇರಲ್ಲ. ಸೂರ್ಯನ ಸಮೀಪದಲ್ಲಿ ಕುಜನಿಗೆ ಹದಿನೇಳು ಡಿಗ್ರಿಯನ್ನು ಶಾಸ್ತ್ರ ರು ನಿರೂಪಿಸಿದೆ, ನಿರ್ದೇಶನ ಮಾಡಿದೆ, ಹದಿನೇಳು ಡಿಗ್ರಿ ಇರಬೇಕು ಅಂತ. ಬುಧನಿಗೆ ಹದಿನಾಲ್ಕು ಡಿಗ್ರಿ, ಗುರುವಿಗೆ ಹನ್ನೊಂದು ಡಿಗ್ರಿ, ಶನೈಶ್ಚರನಿಗೆ ಹದಿನೈದು ಡಿಗ್ರಿ, ಶುಕ್ರನಿಗೆ ಹನ್ನೆರಡು ಡಿಗ್ರಿ. ಹೀಗೆ ಒಂದೊಂದು ಗ್ರಹಕ್ಕೆ ಇಷ್ಟಿಷ್ಟು ಅಂತರ ಇದ್ದರೆ ಆ ಗ್ರಹಗಳು ಹೆಚ್ಚಿನ ಫಲವನ್ನು ಕೊಡುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಈ ಕಾರಣದಿಂದ ಇಲ್ಲಿ ತುಂಬ ಸನಿಹದಲ್ಲಿದ್ದಾನೆ, ಈ ಕಾರಣದಿಂದಾಗಿ ಬಲವನ್ನು ಕಳ್ಕೊಂಡಿದ್ದಾನೆ. ಹೀಗಾಗಿ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಜೇನಿನ ಅಭಿಷೇಕ, ಜೇನು ಹಾಗೂ ರಸಬಾಳೆ ಇವುಗಳ ಅಭಿಷೇಕವನ್ನು ಮಾಡಿಸಿ ಸ್ವಲ್ಪ ಪ್ರಸಾದ ತಿನ್ನಿಸಿ, ಅದು ತುಂಬ ಸಹಾಯವಾಗುತ್ತೆ, ಅದು ಬೇಕು. ಹೀಗಾಗಿ ಆ ಸುಬ್ರಹ್ಮಣ್ಯನ ಅನುಗ್ರಹ ಯಾವುದಿದೆ ಅದರಿಂದಾಗಿ ತುಂಬ ಅನುಕೂಲ ಆಗ್ತಕ್ಕಂಥ ಸಾಧ್ಯತೆ ಚೆನ್ನಾಗಿದೆ. ಸುಬ್ರಹ್ಮಣ್ಯನ ಸೇವೆ ಮಾಡಲಿ, ಅದು ತುಂಬ ಸಹಾಯವಾಗುತ್ತೆ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ರಂಗರಾಜು ಅವರು ದಾವಣಗೆರೆಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಐದು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೈದು, ಸಮಯ ಐದು ಗಂಟೆ ಬೆಳಗಿನ ಜಾವ. ಅವರ ಪ್ರಶ್ನೆ ಆರೋಗ್ಯ ಮತ್ತೆ ಮುಂದಿನ ದಿನಗಳು ಹೇಗಿದೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ರಂಗರಾಜು ಅವರ ಪ್ರಶ್ನೆ, ಆರೋಗ್ಯ ಹೇಗಿದೆ, ಮುಂದಿನ ದಿನಗಳು ಹೇಗಿರುತ್ತೆ ಅಂತ ಕೇಳಿದ್ದಾರೆ. ಜಾತಕವನ್ನು ಪರಿಶೀಲಿಸೋಣ. ನೋಡಿ, ತಮ್ಮದು ಕುಂಭಲಗ್ನ, ಲಗ್ನದಲ್ಲಿ ಶನೈಶ್ಚರ ಇದ್ದಾನೆ, ತುಂಬ ಒಳ್ಳೆಯದಿದು. ಲಗ್ನದಲ್ಲಿ ಶನೈಶ್ಚರ ಇದ್ದರೆ ಅದು ಶಶಯೋಗವಾಗುತ್ತೆ. ಶಶಯೋಗದಲ್ಲಿ ಶಸ್ತ ಸರ್ವಜನೈಹಿ ಸಭೃತ್ಯವಾ ಬಲವಾನ್ ಗ್ರಾಮಾಧಿಪೋವ ಅಂತ ಎಲ್ಲ ಹೇಳುತ್ತೆ. ಹೀಗಾಗಿ ಅಧಿಕಾರವನ್ನು ಹಿಡಿಯುವಂಥ, ಅಧಿಕಾರವನ್ನು ಚಲಾಯಿಸ್ತಕ್ಕಂಥ ದಿನಗಳು ಈಗ. ಯಾಕಪ್ಪ ಅಂದರೆ ನಿಮ್ಮ ದಶಾಭುಕ್ತಿ ಏನಪ್ಪ ಹೇಳ್ತಾ ಇದೆ, ಶನಿ ದಶೆಯಲ್ಲಿ ಶನಿಭುಕ್ತಿಯನ್ನೇ ಹೇಳ್ತಾ ಇದೆ. ಈ ಕಾರಣದಿಂದ ತುಂಬ ಚೆನ್ನಾಗಿದೆ. ಮುಂದೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಏಪ್ರಿಲ್ ನಂತರದಲ್ಲಿ ಬುಧನ ಭುಕ್ತಿ ಪ್ರಾರಂಭ ಆಗುತ್ತೆ. ಆಗ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ಆಗ ನಿಮಗೆ ಅವನು ಅಷ್ಟಮಾಧಿಪತಿ. ಈ ಕಾರಣದಿಂದಾಗಿ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗುತ್ತೆ, ಹುಷಾರಾಗಿರಬೇಕು. ಬುಧ ಕವಚವನ್ನು ಕೇಳಿಸ್ಕೊಳ್ಳೋದು ಮತ್ತು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದು, ಇದು ತುಂಬ ತುಂಬ ಒಳ್ಳೆಯದು, ಹೆಚ್ಚಿನ ಬಲವನ್ನು ತಂದುಕೊಡುತ್ತೆ. ಹೀಗಾಗಿ ಈಗಲಿಂದನೂ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಬಹುದು. ಅದು ನಿಮ್ಮ ಕೆಲಸಗಳಿಗೆ, ನಿಮ್ಮ ಆರೋಗ್ಯ ಬಲ ಇತ್ಯಾದಿ ಎಲ್ಲವನ್ನು ಒಂದು ಬಲಪಡಿಸಿಬಿಡುತ್ತೆ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಅಕ್ಷಯ ಅವರು ಬೆಂಗಳೂರಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಒಂಬತ್ತು, ಸಮಯ ಮೂರು ಗಂಟೆ ನಲವತ್ತೈದು ನಿಮಿಷ ಬೆಳಗಿನ ಜಾವ. ಅವರ ಪ್ರಶ್ನೆ ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಅಕ್ಷಯ್ ಅವರ ಪ್ರಶ್ನೆ ಶಿಕ್ಷಣದ ಬಗ್ಗೆ ಕೇಳಿದ್ದಾರೆ. ಜಾತಕವನ್ನು ಪರಿಶೀಲಿಸೋಣ. ನೋಡಿ, ಇದು ವೃಶ್ಚಿಕ ಲಗ್ನ. ಲಗ್ನದಿಂದ ದ್ವಿತೀಯದಲ್ಲಿ ಲಗ್ನಾಧಿಪತಿ ಹಾಗೂ ರವಿ ಕರ್ಮಾಧಿಪತಿ ಇಬ್ಬರು ಅಲ್ಲಿ ಸೇರಿದ್ದಾರೆ, ಇಬ್ಬರು ಮಿತ್ರರು, ಸಂಶಯ ಇಲ್ಲ. ಆದರೆ ಮೌಢ್ಯತೆಯನ್ನು ಗಮನಿಸಿಕೊಳ್ಬೇಕು. ಈಗಷ್ಟೇ ಹೇಳಿದೆ, ರವಿಯ ಸಮೀಪದಲ್ಲಿ ಗ್ರಹ ಇದೆ ಅಂದರೆ ಯೋಚನೆ ಆಗಿಬಿಡುತ್ತೆ, ಏನಪ್ಪ ಇದು ಬಲಿಷ್ಠವಾಗಿದೆಯಾ ಗ್ರಹ ಇಲ್ಲವಾ ಅಂತ. ಹೀಗಾಗಿ ನೋಡೋದಾದರೆ ನೋಡಿ, ರವಿ ಇರ್ತಕ್ಕಂಥದ್ದು ಎಂಟು ಹತ್ತೊಂಬತ್ತು ನಲವತ್ತೆರಡರಲ್ಲಿ, ಈ ಕುಜ ಇರ್ತಕ್ಕಂಥದ್ದು ಎಂಟು ಹನ್ನೊಂದು ನಲವತ್ತೈದರಲ್ಲಿ. ಕುಜನಿಗೆ ಹದಿನೇಳು ಡಿಗ್ರಿ ಅಂತ ಹೇಳಿದೆ ನಾನು, ಅಷ್ಟು ಅಂತರ ಇಲ್ಲ. ಯಥಾ ಪ್ರಕಾರ ಕುಜ ಮೌಢ್ಯನಾಗಿದ್ದಾನೆ. ಈ ಕಾರಣದಿಂದಾಗಿ ಅಲ್ಲಿ ಸುಬ್ರಹ್ಮಣ್ಯನ ಪ್ರಾರ್ಥನೆ ಬೇಕು, ಸುಬ್ರಹ್ಮಣ್ಯನ ಸೇವೆ, ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಾನಕ್ಕೆ ಬಾಳೆಹಣ್ಣು ಸಮರ್ಪಣೆ ಮಾಡೋದು ಪ್ರತಿ ಮಂಗಳವಾರ ಮಂಗಳವಾರ ಆ ಪ್ರಸಾದವನ್ನು ಕೊಡೋದು, ಸ್ವೀಕರಿಸೋದು, ಇದು ತುಂಬ ಸಹಾಯವಾಗುತ್ತೆ. ಸುಬ್ರಹ್ಮಣ್ಯ ಮಂತ್ರಗಳನ್ನು, ಮೂಲ ಮಂತ್ರವನ್ನು ಜೇನಿನಲ್ಲಿ ಅಭಿಮಂತ್ರಿಸಿ ಸ್ವೀಕರಿಸಿದ್ರು ಪ್ರತಿ ದಿವಸ ಅದು ಅನುಕೂಲ ಆಗುತ್ತೆ. ಹೀಗಾಗಿ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಕೇಳಿ, ಜೇನನ್ನು ಜೇನು ಬಾಟಲ್ ತೊಗೊಂಡು ಹೋಗಿ ಕೇಳಿ, ಇದನ್ನು ಅಭಿಮಂತ್ರಿಸಿ ಕೊಡಿ ಮೂಲ ಮಂತ್ರದಿಂದ ಅಂತ ಅಭಿಮಂತ್ರಿಸಿ ಕೊಡ್ತಾರೆ. ಅದನ್ನು ಸ್ವಲ್ಪ ಸ್ವಲ್ಪ ತಿನ್ನಿಸಿ, ಒಂದು ಕಾಲು ಸ್ಪೂನಷ್ಟು ತಿನ್ನಿಸಿ, ಅದು ತುಂಬ ಸಹಾಯವಾಗುತ್ತೆ, ತುಂಬ ಸಹಾಯವಾಗುತ್ತೆ. ವಿದ್ಯೆಯಲ್ಲಿ ಚುರುಕುತನ ಬರುತ್ತೆ. ಯೋಚನೆ ಮಾಡಬೇಡಿ, ಯಾಕೆಂದರೆ ಚತುರ್ಥ ಪಂಚಮ ಈ ಸ್ಥಾನಗಳನ್ನು ನೋಡಿದ್ರೆ ಅಲ್ಲಿ ಚಂದ್ರ ಇದ್ದಾನೆ, ಶುಕ್ರನಿಗೆ ಬಲ ಇದೆ, ಇವೆಲ್ಲವೂ ಒಳ್ಳೆಯದೇ. ಮುಂದೆ ಬರ್ತಾ ಬರ್ತಾ ಹೈಯರ್ ಸ್ಟಡೀಸಲ್ಲಿ ಅನುಕೂಲ ಆಗುತ್ತೆ. ಇವರು ಈ ಡಿಸೈನ್ಗೆ ಸಂಬಂಧಿಸಿದ ಹಾಗೆ, ಮತ್ತು ಕೃಷಿಗೆ, ಅಗ್ರಿಕಲ್ಚರ್ಗೆ ಸಂಬಂಧಿಸಿದ ಹಾಗೆ, ಸಿಲ್ಕ್ ಆ್ಯಂಡ್ ಟೆಕ್ಸ್ಟೈಲ್ಗೆ ಸಂಬಂಧಿಸಿದ ಹಾಗೆ ಈ ರೀತಿಯ ಪ್ರಯತ್ನಗಳನ್ನು ಮಾಡಿದ್ರೆ ಅದರಲ್ಲಿ ಸುಲಭ ಆಗುತ್ತೆ. ಆ ಪ್ರಯತ್ನ ಮಾಡಲಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಪೃಥ್ವಿರಾಜ್ ಅವರು ಮಂಡ್ಯದಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನಾರು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆರಡು, ಸಮಯ ಆರು ಗಂಟೆ ಬೆಳಗ್ಗೆ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಪೃಥ್ವಿರಾಜ್ ಅವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ಜಾತಕವನ್ನು ಪರಿಶೀಲಿಸೋಣ. ಸಪ್ತಮಾಧಿಪತಿ ಹೇಗಿದ್ದಾನೆ ನೋಡೋಣ. ನೋಡಿ, ಇದು ಮೀನ ಲಗ್ನವಾಗಿದೆ. ಲಗ್ನದಿಂದ ಸಪ್ತಮಾಧಿಪತಿ ಬುಧ ನೀಚನಾಗಿದ್ದಾನೆ. ನೀಚ ಸ್ಥಿತನಾಗಿದ್ದರೆ ಒಂದು ಗ್ರಹ ಆ ಭಾವವನ್ನು ಕಳೆದು ಹಾಕುತ್ತೆ. ಅವನು ಸುಖಾಧಿಪತಿಯೂ ಹೌದು, ಸುಖಸ್ಥಾನದಲ್ಲಿ ಕೇತು ಇರ್ತಕ್ಕಂಥದ್ದು, ಬುಧ ನೀಚನಾಗಿರೋದು, ಇದು ಸ್ವಲ್ಪ ತೊಡಕನ್ನು ಸೂಚಿಸುತ್ತೆ.
ಹಿನ್ನಡೆಯನ್ನು ಉಂಟು ಮಾಡುತ್ತೆ. ಸಾಕು, ವಿವಾಹ ಬೇಡ, ಈ ರೀತಿಯ ಒಂದು ಆಲೋಚನೆಗಳನ್ನು ತರಿಸ್ಬಿಡುತ್ತೆ. ಈ ಕಾರಣದಿಂದಾಗಿ ಬುಧಗ್ರಹ ಶಾಂತಿ ಬೇಕು. ಮತ್ತು ಚಂದ್ರನಿದ್ದಾನೆ ಸಪ್ತಮದಲ್ಲಿ. ಬುಧ, ಚಂದ್ರ ಹಾಗೂ ಕುಜ ಈ ಗ್ರಹಗಳ, ಚಂದ್ರನಿಗೆ ಪಕ್ಷದ ಬಲ ತುಂಬ ಚೆನ್ನಾಗಿದೆ. ಬುಧ ಕುಜ ಶಾಂತಿಯನ್ನು ಜಪಸಹಿತವಾಗಿ ಮಾಡಿಸಿ, ಅದು ತುಂಬ ಸಹಾಯವಾಗುತ್ತೆ, ಅನುಕೂಲ ಉಂಟಾಗುತ್ತೆ. ಮತ್ತು ಶ್ರೀನಿವಾಸ ಸನ್ನಿಧಾನದಲ್ಲಿ ಶ್ರೀನಿವಾಸ ಕಲ್ಯಾಣವನ್ನು ಮಾಡಿಸಿ, ಅದು ಹೆಚ್ಚಿನ ಅಂದರೆ ನೀವು ನಿಮ್ಮ ನಿರೀಕ್ಷಿತ ಫಲ ಏನಿದೆ ಆ ಫಲಸಿದ್ಧಿಗೆ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ತ್ರಿಷಾ ಅವರು ಮೈಸೂರಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಆರು, ಸಮಯ ಹತ್ತು ಗಂಟೆ ಬೆಳಗ್ಗೆ. ಅವರ ಪ್ರಶ್ನೆ, ಈಗ ಪಿ ಸಿ ಎಂ ಬಿ ಓದ್ತಾ ಇದ್ದೀನಿ, ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ತ್ರಿಷಾ ಅವರ ಪ್ರಶ್ನೆ, ಪಿ ಸಿ ಎಮ್ ಇ ಮಾಡ್ತಾ ಇದ್ದಾರೆ, ಮುಂದೆ ಶಿಕ್ಷಣ ಹೇಗಿರ್ತದೆ ಅಂತ ಜಾತಕ ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ. ಲಗ್ನದಿಂದ ಪಂಚಮ ಸ್ಥಾನದ ಅಧಿಪತಿ ತುಂಬ ಬಲಿಷ್ಠನಾಗಿದ್ದಾನೆ, ತುಂಬ ಚೆನ್ನಾಗಿದೆ. ನೀವೇನು ಪಿ ಸಿ ಎಮ್ ಬಿ ತೊಗೊಂಡಿದ್ದೀರಾ, ಅದು ನಿಮಗೆ ಉತ್ಕೃಷ್ಟವಾದ ಫಲವನ್ನೇ ತಂದುಕೊಡುತ್ತೆ. ನೀವು ಆಯ್ಕೆ ಮಾಡಿಕೊಳ್ಳಿ. ಶುಕ್ರ ಈ ಕಲೆಗೆ ಸಂಬಂಧಿಸಿರ್ತಕ್ಕಂಥವನು, ಹೀಗಾಗಿ ಆ ರೀತಿಯ ಪ್ರಯತ್ನ ಹೆಚ್ಚಿನ ಅನುಕೂಲ ಇದೆ. ನನಗನ್ಸುತ್ತೆ ಈ ಜಾತಕದಲ್ಲಿ ರವಿ ಬುಧರ ಬಲವನ್ನು ನೋಡಿಕೊಂಡ್ರೆ, ಗುರುಚಂದ್ರರ ಬಲವನ್ನು, ಪಂಚಮದಲ್ಲಿರ್ತಕ್ಕಂಥ ಗುರುಚಂದ್ರರ ಗಜಕೇಸರಿ ಯೋಗವನ್ನು ನೋಡಿಕೊಂಡ್ರೆ, ಚಂದ್ರ ತುಂಬ ತುಂಬ ಬಲಿಷ್ಠನಾಗಿದ್ದಾನೆ. ನಿಸ್ಸಂಶಯವಾಗಿ ನೀವು ವೈದ್ಯರಾಗಬಹುದು. ಹೀಗಾಗಿ ಶ್ರದ್ಧೆಯಿಂದ ಒಂದು ಒಳ್ಳೆಯ ನಿಶ್ಚಲವಾದ ಗುರಿ ಇಟ್ಟುಕೊಂಡು ಸಾಗಬೇಕು ನೀವು. ವೈದ್ಯರಾಗ್ತಕ್ಕಂಥ ಎಲ್ಲ ಲಕ್ಷಣ ಇದೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ ನಿಮಗೆ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವೀಕ್ಷಕರು ಕಳುಹಿಸಿದಂಥ ಸಂದೇಶಗಳಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನು ಕಳುಹಿಸಬೇಕು ಅಂತ ಅಂದ್ಕೊಳ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ, ಅವರ ಹುಟ್ಟಿದ ದಿನಾಂಕ, ಸಮಯ ಮತ್ತು ಪ್ರಶ್ನೆಯನ್ನ ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿ ಕೊಡಬೇಕಾಗತ್ತೆ. ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟದೊಂದು ವಿರಾಮದ ನಂತರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.